ಬೇಜಾರು ಏನು ಮಾಡ್ಕೊಂಡಿಲ್ಲ ಅಂತ ಅಂದ್ಕೋತೀನಿ ನಾನು. ಆಮೇಲೆ ನಮ್ಮ ಇನ್ನೊಂದು ಮಾತು, ನಮ್ಮ ಬಗ್ಗೆ ಹಿಂದ್ಗಡೆ ಮಾತಾಡ್ತಾರಲ್ವ, ಕೆಲವೊಬ್ರು ಹಿಂದ್ಗಡೆ ಮಾತಾಡ್ತಾರೆ. Hi hello, welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಎಂತದ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಡ್ಬೋದು. ಹಾಗೆಯೇ ಲೈಕ್ ಕೊಡಿ ಇಷ್ಟ ಆದರೆ. ಇವತ್ತು ಗಂಟೆ 8:30 ಆಯಿತು. ಇವಾಗ 8 ಗಂಟೆಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನೋಡಿ. ಮೊನ್ನೆ ಸ್ವಲ್ಪ ಕ್ಲೀನ್ ಆಗಿತ್ತಲ್ಲ, ಇವತ್ತು ಫುಲ್ಲು ಕ್ಲೀನ್ ಆಗಿದೆ ನೋಡಿ, ಕಾಣ್ತಾ ಇದೆ, ಫುಲ್ಲು ಕ್ಲೀನ್ ಆಗಿದೆ. ಹಾಗೆಯೇ ನೋಡಿ ಜಾನು ಬೊಬ್ಬೆ ಬಿಡ್ತಾನೆ ಲಲ್ಲ ಲಲ್ಲ. ಅಂತೂ ನಂದು ಹೂವಿನ ಗಿಡ ಎಲ್ಲ ಖಾಲಿ ಆಯಿತು, ಹೋಯ್ತು ನೋಡಿ, ಎಲ್ಲ ತೆಗೆದಿದೆ. ಇಲ್ಲಿದ್ದು ಹೂವಿನ ಗಿಡದ್ದು ಏನಿಲ್ಲ ಇವಾಗ, ಎಲ್ಲ ಖಾಲಿ ಆಗಿದೆ ನೋಡಿ. ಖಾಲಿ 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 ಖಾಲಿ, ಒಂದು ಹೂವಿನ ಗಿಡ ಇಲ್ಲ, ಒಂದು ಹೂವಿನ ಗಿಡ ಇಲ್ಲ, ಒಂದು ಹೂವಿನ ಗಿಡ ಇಲ್ಲ ನೋಡಿ. ಎಲ್ಲ ಬೋರಾಗಿದೆ, ಎಲ್ಲ ತೆಗೆದಿದೆ ಎಲ್ಲ ನೋಡಿ. ಅದು ಬಿಸಿಲಿಗೆ ಅವತ್ತು ಎಲ್ಲ ಫುಲ್ಲು ಒಣಗಿತ್ತು, ಅದಕ್ಕೋಸ್ಕರ ಎಲ್ಲ ತೆಗೆದು ಇವಾಗ ಯಾವುದಿಲ್ಲ. ಇನ್ನೂ ನೋಡ ಅಮ್ಮ ಮಾಡಲಿಕ್ಕೆ ಆದರೆ ಮಾಡ್ತೇನೆ. ಜಾಜಿ ಎಲ್ಲ ಇದೆ, ಅದೆಲ್ಲ ಇದೆ, ಆದರೆ ಚಟ್ಟಿಯಲ್ಲಿರುವಂಥ ಹೂವಿನ ಗಿಡ ಯಾವುದೂ ಇಲ್ಲ ನೋಡಿ, ಕ್ಲೀನಾಗಿದೆ. ಇನ್ನು ಹೂವಿನ ಗಿಡ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಹಾಗೆಯೇ ನಾವು ಇನ್ನು ನಾಷ್ಟ ರೆಡಿ ಮಾಡಬೇಕು. ನಾಷ್ಟ ಏನು ಮಾಡೋದು ಅಂತ ನೋಡ್ತಾ ಇದ್ದೆ, ಆಲೋಚನೆ ಮಾಡ್ತಾ ಇದ್ದೆ. ಮಳೆ ಬರ್ತಾ ಉಂಟು ಇವಾಗಲೂ, ಮಳೆ ಇದೆ ಇವಾಗಲೂ. ಮಳೆ ಇತ್ತು ಸ್ವಲ್ಪ ನೈಟ್. ಇವಾಗ ಗಂಟೆ ಆಯಿತು 8:30, 8:30 ಜಾಸ್ತಿ ಆಗಿರಬೇಕು. ಹಾಗೆ ನೀವು ಟೀ ಕುಡಿದ್ರೆ ನಮ್ಮದು ಬ್ಲ್ಯಾಕ್ ಟೀ ಆಯಿತು ಒಮ್ಮೆದು. ಇನ್ನು ತಿಂಡಿ ಮಾಡಿದರೆ ಆಯಿತು. ತಿಂಡಿ ಮಾಡ ಏನು ಅಂತೇಳಿ ಎಗ್ ರೈಸ್ ಮಾಡ. 10 ಗಂಟೆಗೆ 11 ಗಂಟೆಗೆ ತಿನ್ನೋಕ್ಕೆ ರೆಡಿ ಆಗುತ್ತೆ. ಅದಕ್ಕೆ ಎಗ್ ರೈಸ್ ಮಾಡೋ ಸ್ವಲ್ಪ ಅರ್ಜೆಂಟಾಗಿ ಸಿಂಪಲಾಗಿ ಎಗ್ ರೈಸ್ ಮಾಡ್ತೀನಿ ನಾನು. ಅದು ಯಾವ ಥರ ಮಾಡೋದು ಅಂತೇಳಿ ಸಿಂಪಲಾಗಿ ತೋರಿಸ್ತೇನೆ. ಯಾವುದು ಜಾಸ್ತಿ ಏನು ಐಟಮ್ ಬೇಕಾಗಿಲ್ಲ ಎಗ್ ರೈಸಿಗೆ, ಇದ್ದದನ್ನು ಇದ್ದಾಗೆ ಮಾಡಿ ತಿನ್ನೋಕ್ಕೆ ಕಲಿಬೇಕು ಅಲ್ವಾ. ಏನು ಇವು ನೋಡ್ತಾನೆ ನೋಡಿ, ಎಂತ ಹಾಂ, ಎಂತ ಬಾಯಿ ಮಾತ್ರ ಬರಲ್ಲ, ಆದರೆ ಬುದ್ಧಿ ನಮಗಿಂತ ಮನುಷ್ಯರಿಗಿಂತ ಜಾಸ್ತಿ ಈ ಪ್ರಾಣಿಗಳಿಗೆ. ಎಂತ ಏನು ಕೇಳ್ತಾನೆ, ಎಂತ ಎಂತ ಏನು, ಹಾಂ ಏನು ಏನು, ಹಾಂ ಏನು ನೋಡಿ ಹೆಂಗೆ ಪ್ರೀತಿಯಿಂದ ಮಾತಾಡ್ತಾನೆ ಅಂದರೆ ಏನು, ಹಾಂ ಎಂತ ಎಂತ ಹೇಳು. ನಾವು ಕೋಪ ಬರುವಾಗ ಅವುಗಳಿಗೆ ಬೈತೀವಿ, ಆದರೆ ತುಂಬ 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 ಮನುಷ್ಯರಿಗಿಂತ ಅವುಗಳನ್ನೇ ಬುದ್ಧಿ ಇರೋದು ನಿಜವಾಗಿ ನೋಡಿದ್ರೆ. ಎಂತದಾ ಎಂತ ಬರ್ಪೇನ್, ಊಟ ಕೊಟ್ಟಾಯ್ತಲ್ಲ ಇನ್ನೆಂತ, ಸುಮ್ಮನೆ ಮಾತಾಡ್ತಾನೆ, ನೀನು ಎಂತ ಮಾಡ್ತೀಯ ನನ್ನನ್ನು ಬಿಟ್ಟು ಬಿಡು ಅಂತೇಳಿ. ಹಾಗೆಯೇ ಬನ್ನಿ ಇನ್ನು ಗೀ ರೈಸ್ ಮಾಡೋಕ್ಕೆ ಹೋಗುವ. ಗೀ ರೈಸ್ ಅಲ್ಲ, ಎಗ್ ರೈಸ್, ಎಗ್ ರೈಸ್ ಮಾಡೋ ಸ್ವಲ್ಪ.
ಇನ್ನು ಶುಭ ಸಂಧ್ಯಾಕಾಲ ನವರಾತ್ರಿ ಆದ್ರಿಂದ ಸಂಧ್ಯಾಕಾಲದ ಅದ್ಭುತವಾದಂಥ ಫಲವನ್ನ ಸಿಂಹರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ.
ದೋಸೆ ದೋಸೆ ಡೈಲಿ ದೋಸೆ ಬೇಡ.
ಇನ್ನು ಕನ್ಯಾ ರಾಶಿ.
ರಾಶಿಫಲ ಆಗ್ತಾಯಿದೆ. ರಾಶಿಫಲ ನೋಡೋದು ಸ್ವಲ್ಪ ಏನಿರುತ್ತೆ. ಯಾರಿಗಾದ್ರೂ ಬೇಜಾರಿದ್ದರೆ ದಯವಿಟ್ಟು ಕ್ಷಮಿಸಿ ಅಷ್ಟೇ. ನಾನು ಸಾರಿ ಕೇಳ್ತಾ ಇದ್ದೇನೆ. ಯಾರಿಗಾದ್ರೂ ಬೇಜಾರಾಗಿದ್ದರೆ, ಇಲ್ಲಿಯರ ತನಕ ಯಾರಿಗಾದರೂ ಬೇಜಾರಾಗಿದ್ದರೆ ಪ್ಲೀಸ್ ಸಾರಿ, ಓಕೆನಾ? ಅಂತ ಬೇಜಾರು ಏನು ಮಾಡ್ಕೊಂಡಿಲ್ಲ ಅಂತ ಅಂದ್ಕೋತೀನಿ ನಾನು. ಆಮೇಲೆ ನಮ್ಮ ಇನ್ನೊಂದು ಮಾತು, ನಮ್ಮ ಬಗ್ಗೆ ಹಿಂದ್ಗಡೆ ಮಾತಾಡ್ತಾರಲ್ವ ಕೆಲವೊಬ್ರು, ಹಿಂದ್ಗಡೆ ಮಾತಾಡ್ತಾರೆ, ಅದಕ್ಕೆ ಯಾರು ಕಿವಿ ಕೊಡಬೇಡಿ, ಓಕೆನಾ? ಹಿಂದ್ಗಡೆ ಮಾತಾಡೋರು ಹಿಂದ್ಗಡೆನೇ ಇರ್ತಾರೆ, ಹಿಂದ್ಗಡೆ ಮಾತಾಡೋರು ಹಿಂದ್ಗಡೆನೇ ಇರ್ತಾರೆ, ಮುಂದ್ಗಡೆ ಮಾತಾಡಿದವರು ಮುಂದೆ ಮುಂದೆ ಬರ್ತಾರೆ. ನಾನು ಅಷ್ಟೇ ಹೇಳ್ತೇನೆ, ಇಷ್ಟಪಡ್ತೇನೆ. ಯಾರು ಹಿಂದ್ಗಡೆ ನಮ್ಮ ಬಗ್ಗೆ ಮಾತಾಡ್ತೀರಾ ಅವರಿಗೆ ಒಂದು ಇದು ಕಿವಿ ಮಾತು. ನಾವಂತೂ ಕೇರ್ ಮಾಡಲ್ಲ ಹಿಂದ್ಗಡೆ. ಹಾಗೆಯೇ ಬನ್ನಿ ಎಗ್ ರೈಸ್ ಮಾಡ. ನೋಡಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕಾಯಿ ಮೆಣಸು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಇದನ್ನು ಹಾಕ್ಕೊಂಡಿದ್ದೀನಿ, ಚಕ್ಕೆ ಲವಂಗ ಇಟ್ಟಿದ್ದೀನಿ, ಅಕ್ಕಿನ ತೊಳ್ಕೊಳ್ಳುವ, ಹಾಗೆಯೇ ಮೊಟ್ಟೆನೂ ಇಟ್ಕೊಂಡಿದ್ದೇನೆ. ನೋಡಿ, 2-3 ಮೊಟ್ಟೆ ಇಟ್ಕೊಂಡಿದ್ದೀನಿ, ಅಷ್ಟೇ ಸಾಕು ಇವಾಗಕ್ಕೆ. ಇವಾಗ ಅಕ್ಕಿ ತೊಳೆಯುವ, ಸ್ವಲ್ಪ ಅಕ್ಕಿ ಇಟ್ಕೊಳ್ಳುವ. ಬನ್ನಿ ಎಗ್ ರೈಸ್ ಮಾಡ. ಇಷ್ಟು ಇಷ್ಟು ಮಾಡ ಸ್ವಲ್ಪ, ಇಬ್ಬರಿಗೆಲ್ವ, ಜಾಸ್ತಿ ಏನು ಬೇಡ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ 1 ಗ್ಲಾಸ್ ಅಕ್ಕಿ ನಮಗೆ ಸಾಕಾಗತ್ತೆ. 1 ಗ್ಲಾಸ್ ಅಕ್ಕಿ ಹಾಕುವ ಚಿಕ್ಕ, ಜಾಸ್ತಿ ಏನು ಹಾಕೋಕ್ಕಿಲ್ಲ ಅದಕ್ಕೆ. ಬನ್ನಿ ಮಾಡ್ಕೊಳ್ಳು, ಓಕೆನಾ? ನನ್ನ ಸ್ಟೈಲಲ್ಲಿ ಮಾಡೋದು, ಯಾರು ಏನು ಅನ್ಕೋಬೇಡಿ, ನನ್ನ ಸ್ಟೈಲಲ್ಲಿ ನಾನು ಮಾಡ್ತೇನೆ. ಅದೇನಪ್ಪೋ ಗೀ ರೈಸ್ ಅಂತ ಹೇಳ್ಬಿಡಿ, ಬಟ್ ನನ್ಗೆ ಗೊತ್ತಿರೋ ಥರ ಸಿಂಪಲಾಗಿ ಮಾಡಿ ಗೊತ್ತು ನನಗೆ.
ಅದಕ್ಕೋಸ್ಕರ ಅದನ್ನೇ ಮಾಡ್ತೀನಿ ನಾನು ಇವಾಗ. ಸಿಂಪಲಾಗಿ ಮಾಡ್ತೀನಿ, ಅರ್ಜೆಂಟ್ ಎಗ್ ರೈಸ್. ಬನ್ನಿ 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 ಬನ್ನಿ. ಇದಕ್ಕೆ ತುಪ್ಪ ಎಲ್ಲ ಯೂಸ್ ಮಾಡಲ್ಲ, ತುಪ್ಪ ಎಲ್ಲ ಬೇಡ, ತುಪ್ಪ ಎಲ್ಲ ಬೇಡ, ತುಪ್ಪ ಹಾಕೋದು ಬೇಡ, ಎಣ್ಣೆ ಹಾಕ. ಇವಾಗ ನೋಡಿ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಈರುಳ್ಳಿ, ಮೊಟ್ಟೆನೂ ಹಾಕೊಂಡಿದ್ದೇನೆ ನೋಡಿ, ಇದರಲ್ಲಿ ಮೊಟ್ಟೆ ಇದೆ. ಇವಾಗ ಕುಕ್ಕರ್ ಇಟ್ಟಿದ್ದೇನೆ, ಕುಕ್ಕರ್ನ ಇಟ್ಕೊಂಡಿದ್ದೇನೆ. ಸ್ವಲ್ಪ ಎಣ್ಣೆನೂ ಹಾಕ. ಇದಕ್ಕೆ ಕಾಣ್ತಾ ಇದ್ದಾ ನಾನು ಏನು ತಿಂತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಮಿಕ್ಸರ್ ನೋಡಿ, ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ನಾನು ತುಪ್ಪ ಹಾಕ್ತಾ ಇಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ, ಚೆನ್ನಾಗಾಗಲ್ಲ ಜಾಸ್ತಿ ಎಣ್ಣೆ ಹಾಕಿದ್ರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಎಣ್ಣೆ ಹಾಕ್ಕೊಂಡೆ, ತುಪ್ಪ ಹಾಕಲ್ಲ, ತುಪ್ಪ ಬೆಳಿಗ್ಗೆ ಬೆಳಿಗ್ಗೆ ಬೇಡ ಅಂತೇಳಿ ಅದಕ್ಕೋಸ್ಕರ ಬನ್ನಿ ಇವಾಗ ಗೀ ರೈಸ್ ರೆಡಿ ಮಾಡುವ. ಏನೆಲ್ಲ ಹಾಕ್ತಾ ಇದ್ದೀನಿ, ಹೇಗೆಲ್ಲ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ನೀವು ಅರ್ಜೆಂಟಾಗಿ ಎಗ್ ರೈಸ್ ಮಾಡಬೇಕಾ? ಹಾಗಾದರೆ ಇಲ್ಲಿ ನೋಡಿ ಯಾವ ಥರ ಮಾಡ್ತೀನಿ ಅಂತೇಳಿ. ಪಟಾಪಟ್ ಎಗ್ ರೈಸ್ ರೆಡಿ ಆಗುತ್ತೆ, ಬನ್ನಿ. ಇವಾಗ ನೋಡಿ ನಾನು ಎಣ್ಣೆ ಇಕ್ಕಿದ್ದೀನಿ, ಅದಕ್ಕೆ ಲವಂಗ, ಚಕ್ಕೆ ಲವಂಗ ಹಾಕೊಳ್ಳ. ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳೋ, ಮುಂಚೆನೇ ಹೇಳಿದ್ದೀನಿ ಸಿಂಪಲಾಗಿ ಮಾಡ್ಕೊಳ್ಳೋದು ಅಂತೇಳಿ. ಪಟಾಪಟ್ ಎಗ್ ರೈಸ್, ಓಕೆನಾ? ನನ್ನ ಸ್ಟೈಲಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದು ಕಾಪಿ ಎಲ್ಲ ಕಾಪಿ ಮಾಡ್ಕೊಂಡಿಲ್ಲ, ನನ್ನ ಸ್ಟೈಲಲ್ಲೇ ನಾನು ಈ ಥರನೇ ಎಗ್ ರೈಸ್ ಜಾಸ್ತಿ ಮಾಡ್ಕೊಳ್ಳೋದು. ನಾನು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೋತಾ ಇದ್ದೀನಿ, ಯಾಕೆ ಅಂದರೆ ಎಗ್ ರೈಸ್ಗೆ ನನಗೆ ಈರುಳ್ಳಿ ಫ್ರೈ ಆಗಿದೆಲ್ಲ ತುಂಬ ಇಷ್ಟ ಆಗುತ್ತೆ. ನನಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಖರ್ಚು ಮನೆಯಲ್ಲಿ, ಯಾವುದು ಖರ್ಚಾಗಲ್ಲ, ಸ್ವಲ್ಪ ಈರುಳ್ಳಿ ಜಾಸ್ತಿ. ಇದಕ್ಕೆ ನೋಡಿ ಈರುಳ್ಳಿ, ಕಾಯಿಮೆಣಸು, ಶುಂಠಿ ಎಲ್ಲ ಇದರಲ್ಲೇ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಅದಕ್ಕೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪನೇ ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದು. ಇವಾಗ ನೋಡಿ ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಇದನ್ನು ಇದಕ್ಕೇನು ಜಾಸ್ತಿ ಹಾಕೋಕ್ಕಿಲ್ಲ. ದಿನ ದೋಸೆ ತಿಂದು ಇಡ್ಲಿ ತಿಂದೆಲ್ಲ ಬೇಜಾರಾಗುತ್ತಲ್ಲ, ಅದಕ್ಕೆ ಜಾಸ್ತಿ ಬೇಜಾರಾಗುತ್ತೆ ಅಂದರೆ ಇದು ನಾವು ತಿನ್ನೋದು ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ, ಒಂದು 10-11 ಗಂಟೆಗೆ ಅಷ್ಟೇ. ಬೆಳಿಗ್ಗೆ ಬೆಳಿಗ್ಗೆ ನಾಷ್ಟ ಮಾಡಲ್ಲ ನಾವು, 10-11 ಗಂಟೆ ಆಗುತ್ತೆ, 10 ಗಂಟೆ ಅಂತೂ ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾನು ಎಗ್ ರೈಸೇ ಮಾಡಿಕೊಂಡೆ.
ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳುವ. ಇವಾಗ ನೋಡಿ, ನಾನು ಉಪ್ಪು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಕಾಯಿಮೆಣಸು ಒಂದು ಎರಡು ಹಾಕ್ಕೊಂಡಿದ್ದೇನೆ. ಇಲ್ಲಿ ರೈಸು ತೊಳೆದಿಟ್ಟಿದ್ದೇನೆ. ಒಂದು ಲೋಟ ಅಷ್ಟೇ ರೈಸ್, ಜಾಸ್ತಿ ಏನಿಲ್ಲ. ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೇನೆ ನೋಡಿ, ಹಚ್ಚಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಗ್ಯಾಸ್ ಸ್ಲೋ ಇಡುವ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದ್ರೆ ಹೇಳಿ ಆಯ್ತಾ. ಹಾಗೆಯೇ ವಿಡಿಯೋಸ್ ನೋಡ್ತಾ ಇರಿ, ಹಾಗೆಯೇ ವಿಡಿಯೋಸ್ ನೋಡಿ ಕಮೆಂಟ್ ಹಾಕ್ತಾ ಇರಿ. ಯಾವ ಥರ ಮಾಡಬೇಕು ವಿಡಿಯೋ, ಯಾವ ಥರ ಇದೆ ವಿಡಿಯೋ, ಚೆನ್ನಾಗಿದ್ರೂ ಹೇಳಿ, ಚೆನ್ನಾಗಿ ಇಲ್ಲಾಂದ್ರೂ ಹೇಳಿ, ಓಕೆನಾ? ಯಾವ ಥರ ಇದ್ರೂ ನಾವು ತಗೋತೀವಿ. ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಹಾಕ್ತಾ ಇರಿ, ಲೈಕ್ ಕೊಡಿ. ನೋಡಿ, ಇವಾಗ ಆಗ್ತಾ ಇದೆ. ಇವಾಗ ನೋಡಿ, ಮೊಟ್ಟೆ ಹಾಕ್ಕೊಂಡಿದ್ದೇನೆ ನಾನು. ನಾನು ಸ್ವಲ್ಪ ಜಾಸ್ತಿನೇ ಮೊಟ್ಟೆ ಹಾಕ್ಕೊಂಡಿದ್ದೇನೆ. ಯಾಕಂತೇಳಿ ಗೊತ್ತಾ? ಮೊಟ್ಟೆ ಅದು ಇಡುವುದು ಬೇಡ ಅಂತೇಳಿ ಆಯಿತು. ತುಂಬ ದಿನವೂ ಆಯಿತು, ಫ್ರಿಜ್ಜಲ್ಲೇ ಇತ್ತು. ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡೆ, ಜಾಸ್ತಿ ದಿನ ಬೇಡ ಇಡುವುದು ಅಂತೇಳಿ. ಅದಕ್ಕೆ ಸ್ವಲ್ಪ ಎರಡು ಮೊಟ್ಟೆ ಜಾಸ್ತಿ ಹಾಕ್ಕೊಂಡೆ ನಾನು. ಮೊಟ್ಟೆ ಸ್ವಲ್ಪ ಜಾಸ್ತಿ ಇರಲಿ ಅಂತೇಳಿ ಹಾಕ್ಕೊಂಡೆ. ಯಾವುದನ್ನು ಲೆಕ್ಕಕ್ಕಿಂತ ಜಾಸ್ತಿ ಇಟ್ಕೋಬಾರ್ದಲ್ವ, ಅದಕ್ಕೋಸ್ಕರ. ಇವಾಗ ಮೊಟ್ಟೆ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಇಲ್ಲಿಗೆ ಸ್ವಲ್ಪ ಇದು ಇರಲಿ, ಹೀಗೆ ಬಿಸಿ ಆಗ್ತಾ ಇರಲಿ. ಏನು ಗೊತ್ತಾ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿ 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 ಸ್ವಲ್ಪ ಜಾಸ್ತಿನೇ ಕೆಂಪಾಗಿ ಬಿಡ್ತು ಅಂತ ಅನಿಸ್ತು. ಜಾಸ್ತಿ ಆಗಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಕೆಂಪು ಕೆಂಪಾಯಿತು. ಆದರೆ ಅದು ವೀಡಿಯೋ ಮಾಡಿದ್ದು, ವೀಡಿಯೋದಲ್ಲಿದ್ದೆ ನಾನು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಈರುಳ್ಳಿ ಕಾಯಿಸ್ತು. ಕಾದರೆ ಪರವಾಗಿಲ್ಲ, ಜಾಸ್ತಿ ಏನು ಕಾದಿಲ್ಲ, ಸ್ವಲ್ಪನೇ ಸ್ವಲ್ಪ ಆಯಿತು ನೋಡಿ. ಇವಾಗ ನೋಡಿ, ಮೊಟ್ಟೆ ಫ್ರೈ ಆಗ್ತದೆ.
ಚೆನ್ನಾಗಿ ಫ್ರೈ ಆಯ್ತಲ್ವ. ಇದಕ್ಕೆ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳೋ. ನಾನು 1 ಗ್ಲಾಸ್ ಅಕ್ಕಿ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ, ಜಾಸ್ತಿ ನೀರು ಹಾಕ್ಕೊಂಡಿಲ್ಲ. ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಕುದೀಲಿ, ಅಕ್ಕಿನೂ ಹಾಕ್ಕೊಳ್ಳುವ. ಸ್ವಲ್ಪ ಅರಸಿನೂ ಹಾಕ್ಕೋಬೇಕು, ಮೊಟ್ಟೆ ಹಾಕಿದೆ ಅಲ್ವಾ, ಅದಕ್ಕೋಸ್ಕರ. ಇವಾಗ ನೋಡಿ, ಅಕ್ಕಿ ಸ್ವಲ್ಪ ಅರಸಿನ ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ಳ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಉಪ್ಪು ಯಾವ ಥರ ಇದೆ ಅಂತ ನೋಡ್ಕೋಬೇಕು. ಉಪ್ಪು ಯಾವ ಥರ ಅಂತ ನೋಡಿ ಆಮೇಲೆ ಕರೆಕ್ಟ್ ಇದೆ ಅಂತೇಳಿ ನೋಡಿಕೊಂಡು ಆಮೇಲೆ ನಾವು ಕುಕ್ಕರ್ ಬಾಯಿ ಮುಚ್ಚುವ, 2 ವಿಸಿಲ್ ತೆಗೆಯುವ. ಓಕೆನಾ? ನೋಡಿ, ಇವಾಗ ಎಗ್ ರೈಸ್ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪನೇ ಮಾಡಿದೆ, ಆದರೂ ಟೇಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಮಾಡಿದ್ರೇ ಟೇಸ್ಟ್ ಆಗೋದು, ಜಾಸ್ತಿ ಮಾಡಬಾರ್ದು, ವೇಸ್ಟ್ ಆಗುತ್ತೆ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳುವ. ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ ಎಗ್ ರೈಸ್. ಅಂತೂ ಲೇಟಾಗಿದೆ, 10 ಗಂಟೆ ಆಗ್ತಾ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಎಗ್ ರೈಸ್ ರೆಡಿಯಾಗಿದೆ. ಬನ್ನಿ ಟಿಫಿನ್ ಮಾಡುವ. ಚೆನ್ನಾಗಿದಾ ನೋಡಿ, ಎಗ್ ರೈಸ್ ರೆಡಿಯಾಗಿದೆ. ನಾವು ತಿನ್ನುವ. ಸಿಂಪಲಾಗಿ ನಾನು ಎಗ್ ರೈಸ್ ಮಾಡಿಕೊಂಡೆ, ಏನು ಹೆಚ್ಚು ಏನು ಇದು ಬೇಡ, ಸಿಂಪಲಾಗಿದೆ. ಟೇಸ್ಟು ಕೂಡ ಹಾಗೇನೆ ಇರುತ್ತೆ. ಸಿಂಪಲಾಗಿ ಮಾಡಿದ್ರೆ ಸಿಂಪಲಾಗಿರುತ್ತೆ, ಟೇಸ್ಟು ಕೂಡ ಅದೇ ರೀತಿ ಇರುತ್ತೆ. ಹಾಗೆಯೇ ನಮ್ಮ ವಿಡಿಯೋಸನ್ನು ಯಾರ್ಯಾರಿಗೆ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬನ್ನಿ ನಾಷ್ಟ ಮಾಡುವ. ರೆಡಿ ಮಾಡ್ಕೊಂಡಿದ್ದೇನೆ.
ನೋಡಿ, ಸಿಂಪಲಾಗಿ ಬ್ರೇಕ್ಫಾಸ್ಟ್ ರೆಡಿ. ನೀವು ಯಾವ ರೀತಿ ಎಗ್ ರೈಸ್ ಮಾಡ್ತಾಯಿದ್ರ ಹೇಳಿ ನಮಗೆ ತಿಳಿಸಿ. ಕೆಲವರು ತುಪ್ಪ ಹಾಕ್ತಾರೆ, ತುಪ್ಪ ಬೇಡ ಅಂತ ಹೇಳಿ ನಾನು ಹಾಕಿಲ್ಲ ತುಪ್ಪ ಅದೆಲ್ಲ. ಸಿಂಪಲಾಗಿ ಎಗ್ ರೈಸ್ ಮಾಡಿಕೊಂಡೆ. Thank you. Next ವೀಡಿಯೋದಲ್ಲಿ ಬರುವ, ಓಕೆನಾ? Bye bye, take care, thank you. Taste ನೋಡಬೇಕಲ್ವ? ನೋಡ, ಕೈಯಲ್ಲಿ ನೋಡಿದರೆ ಟೇಸ್ಟ್ ಗೊತ್ತಾಗೋದು, ಸ್ಪೂನಲ್ಲೆಲ್ಲ ತಿಂದರೆ ಟೇಸ್ಟ್ ಗೊತ್ತಾಗಲ್ಲ, ಅದಕ್ಕೋಸ್ಕರ ಕೈಯಲ್ಲಿ ತಿನ್ನ. ಟೇಸ್ಟಿಂಗ್ ತುಂಬ ಸೂಪರಾಗಿದೆ. ನೀವು ಮಾಡಿ, ಟ್ರೈ ಮಾಡಿ, ಯಾವ ರೀತಿ ಬರುತ್ತೆ ಅಂತ ತಿಳಿಸಿ. ಹಾಗೆ thank you. Next ವಿಡಿಯೋದಲ್ಲಿ ಬರುವ. Bye bye, take care.